ಎಲ್ಲ ಚಟುವಟಿಕೆಗಳ ಹಿಂದೆ ಬಿಜೆಪಿ ಕೈವಾಡ.
ಎಲ್ಲಾ ಚಟುವಟಿಕೆಗಳ ಹಿಂದೆ ಬಿಜೆಪಿಯವರ ಕೈವಾಡ ಇರುತ್ತೆ.
ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳ್ತು ಬಿಜೆಪಿ.
ಅದನ್ನ ಬಜರಂಗ ದಳದ ಮ್ಯಾಗ ಹಾಕೋರೇನ ಅಯೋಗ್ಯ ನನ್ನ ಮಕ್ಕಳು ಕಾಂಗ್ರೆಸ್ ಅವರು.
ಇದಕ್ಕೆ ನೇರವಾಗಿ siddaramaiah ನವರೇ ಕಾರಣ.
ಈಗ ಅವ್ರ ಕಾಲದಲ್ಲಿ ಆಗಿತ್ತಲ್ಲ, ಏನಾಗಿ ಏನಾಗಿ ಅವ್ರ ಕಾಲದಲ್ಲಿ ಸುಪ್ರೀಂ ಕೋರ್ಟ್ ಏನಾಗಿತ್ತ?
eshwarappa ಸಿದ್ದುನ ಟಾರ್ಗೆಟ್ ಮಾಡಿದ್ದೇಕೆ?
ಅದು ಕಾಂಗ್ರೆಸ್ನವ್ರು ಎಲ್ಲರೂ ಅಲ್ಲ, ನೇರ siddaramaiah ಮಾಡೋಂಥ ಕುತಂತ್ರ ರಾಜಕಾರಣ.
ಯಾರು ಏನೇನು ರಾಜಕಾರಣ ಮಾಡ್ತಾ ಇದ್ದಾರೆ ಎಲ್ಲ ನಮ್ಗೆ ಗಮನ ಇದೆ.
ರಾಜಕೀಯ ಜನರ ನೋವು, ಕಷ್ಟ ಸಂಕಷ್ಟಗಳು ರಾಜಕಾರಣಿಗಳಿಗೆ ಬೇಡವೇ ಬೇಡ. ಅಧಿಕಾರ ಹೊಂದಿದ್ರೆ ಸಾಕು, ನೆರೆ ಬರ ಬಂದ್ರೂ ಪರಿಹಾರ ತಂದು ಕೊಡಲ್ಲ, ಜನ ಕಣ್ಣೀರಲ್ಲೇ ಕೈ ತೊಳೆಯುತ್ತಿದ್ರು ಕ್ಯಾರಿ ಅಂತಿಲ್ಲ. ಈಗ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲೂ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆ ಪರಸ್ಪರ ಆರೋಪ, ಕೆಸರಚಾಟ ನಡೆದು ಹೋಗ್ತಾ ಇದೆ. ಹಾಗಾದ್ರೆ ಸದ್ಯದ ಪರಿಸ್ಥಿತಿಗಳನ್ನ ಎನ್ಕ್ಯಾಶ್ ಮಾಡಿಕೊಂಡು ಬಿಜೆಪಿ ನಾಯಕರು ಬಹುಸಂಖ್ಯಾತ ಹಿಂದೂಗಳನ್ನ ಕಾಂಗ್ರೆಸ್ ವಿರುದ್ಧ ಅದೇಗೆ ಎತ್ತಿ ಕಟ್ಟುತ್ತಿದ್ದಾರೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಮೇವರೆಗೂ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದ ಬಿಜೆಪಿ ನಾಯಕರು ಬಡವರ ಪರ, ಮಧ್ಯಮ ವರ್ಗದವರ ಪರ ನಿಲ್ಲಲಿಲ್ಲ. ಈಗ ಹಿಂದೂ ಹಿಂದೂ ಅಂತೇಳಿ ಬೊಂಬಡ ಬಾರಿಸುತ್ತಿರೋ ಬಿಜೆಪಿ ನಾಯಕರು ಕಳೆದ ನಾಲ್ಕು ವರ್ಷ ಅಧಿಕಾರದಲ್ಲಿದ್ದಾಗ ಹಿಂದೂಗಳ ಅಭಿವೃದ್ಧಿಗಾಗಿ ಏನ್ ಮಾಡಿದ್ರು, ಹಿಂದೂಗಳ ಉದ್ಧಾರಕ್ಕಾಗಿ ಯಾವ ಜನಪ್ರಿಯ ಕಾರ್ಯಕ್ರಮ ರೂಪಿಸಿದ್ರು ಅನ್ನೋ ಪ್ರಶ್ನೆಗಳನ್ನ ಇದೀಗ ರಾಜ್ಯದ ಜನ ಕೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಮಂದಿರ ಕಟ್ಟಿದ್ರೆ ಹಿಂದೂಗಳ ಉದ್ಧಾರ ಆದಂತೆಯೇ ಲೆಕ್ಕನ? ಕೊಟ್ಟ ಮಾತಿನಂತೆ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಅದ್ಯಾಕೆ ಸೃಷ್ಟಿ ಮಾಡಲಿಲ್ಲ? ಬಡ ಹಿಂದೂಗಳಿಗಾಗಿ ಉಚಿತ ವಿದ್ಯೆ, ವೈದ್ಯಕೀಯ ಸೌಲಭ್ಯಗಳನ್ನು ಅದ್ಯಾಕೆ ಒದಗಿಸಿಕೊಟ್ಟಿಲ್ಲ? ಬಿಜೆಪಿ ನಾಯಕರದ್ದು ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಧೋರಣೆಯೇ. ಅಂದ್ರೆ ಹಿಂದೂ ಮುಸ್ಲಿಮರ ಮಧ್ಯೆ ಗಲಾಟೆ ಜೀವಂತವಾಗಿರ್ಬೇಕು, ಅದನ್ನ ನೆಪವಾಗಿಟ್ಟುಕೊಂಡು ಚುನಾವಣೆಯಲ್ಲಿ ಬಹುಸಂಖ್ಯಾತ ಹಿಂದೂಗಳ ವೋಟ್ ಬ್ಯಾಂಕ್ ಅನ್ನ ಸೆಳೆದು ಪದೇ ಪದೇ ಅಧಿಕಾರಕ್ಕೆ ಬರೋದೇ ಇವರ ಲಾಜಿಕ್ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ನಿಮ್ಗೆ ಗೊತ್ತಿರಲಿ, ದೇಶದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡುವುದಾಗಿ ಹೇಳಿತ್ತು. ಆದ್ರೆ ಅದು ಸಾಧ್ಯವಾಗ್ಲಿಲ್ಲ. ರೈತರ ಆದಾಯವನ್ನ ಡಬಲ್ ಮಾಡೋದಾಗಿ ಹೇಳಿತ್ತು, ಆದ್ರೆ ಅದು ಕೂಡ ಆಗ್ಲಿಲ್ಲ. ಬದಲಿಗೆ ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತಂದಿದೆ ಅಂತೇಳಿ ರೈತರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ಇತ್ತ ಅಚ್ಚೆ ದಿನದ ಹೆಸರಲ್ಲಿ ನಿರಂತರವಾಗಿ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸುತ್ತಿದ್ದಾರೆ. ಡಾಲರ್ ಎದುರು ರೂಪಾಯಿ ಮಂಡಿಯೂರಿ ಕೂತಿದೆ. ಬಡವರು ಕಡು ಬಡವರಾಗ್ತಿದ್ದಾರೆ, ಶ್ರೀಮಂತರು ಆಗರ್ಭ ಶ್ರೀಮಂತರಾಗುತ್ತಿದ್ದಾರೆ. ಆದ್ರೆ ಮಾರಿಕೊಂಡ ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಈ ಪ್ರಶ್ನೆಗಳನ್ನ ಕೇಳ್ತಾನೆ ಇಲ್ಲ. ಬದಲಿಗೆ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಬಗ್ಗೆ ಸುದ್ದಿ ಬಿತ್ತರಿಸುತ್ತಿವೆ. ಹಿಂದೂ ಮುಸ್ಲಿಂ ಮಧ್ಯದ ಕಲಹಗಳನ್ನೇ ಹೈಲೈಟ್ ಮಾಡ್ತಾ ಇವೆ. ಜೊತೆಗೆ ಹಿಂದೂಸ್ತಾನ ಪಾಕಿಸ್ತಾನದ ನಡುವಿನ ವೈಷಮ್ಯವನ್ನ ಹೈಲೈಟ್ ಮಾಡಿ ಬಹುಸಂಖ್ಯಾತ ಹಿಂದೂಗಳನ್ನ ಬಿಜೆಪಿಯತ್ತ ಸೆಳೆಯಲು ಮುಂದಾಗಿವೆ. ಅಂದ್ರೆ ದೇಶದಲ್ಲಿ ಇನ್ನು ಕೆಲವೇ ವಾರಗಳಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದ್ದು, ಅಲ್ಲಿಯವರೆಗೂ ದೇಶದ ಜನ ಮೋದಿ ವೈಫಲ್ಯಗಳು, ಕೇಂದ್ರ ಸರ್ಕಾರದ ಕಳಪೆ ಸಾಧನೆ ಬಗ್ಗೆ ಮಾತನಾಡಲೇಬಾರದು ಮಾತನಾಡಲೇಬಾರದು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಬಗ್ಗೆ ಯೋಚಿಸದಂತೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ನೋಡಿಕೊಳ್ತಾ ಇವೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ.
ಇತ್ತ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರು ಕೂಗಿದ್ರು ಅನ್ನೋ ಗೊಂದಲ ಇದ್ದೇ ಇದೆ. ಇದರ ನಡುವೆ ಬೆಂಗಳೂರು ಬಾಂಬ್ ಸ್ಫೋಟ ಪ್ರಕರಣಗಳು ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ಗೆ ಆದ ಅವಮಾನವನ್ನ ಮರೆಮಾಚಿ ಬಿಡ್ತು. ಅಂದ್ರೆ ಬಿಜೆಪಿ ನಾಯಕರಿಗೆ ಮೈನಸ್ ಆಗೋ ಅಥವಾ ಬಿಜೆಪಿ ಮೇಲೆ ನಕಾರಾತ್ಮಕ ಪರಿಣಾಮ ಬೀರೋ ಸುದ್ದಿಗಳು ಹೈಲೈಟ್ ಆಗದಂತೆ ಮಾಡಿಬಿಡ್ತಿವೆ. ಈ ಪ್ರಕರಣಗಳ ಹಿಂದೆ ಅದ್ಯಾವ ದುಷ್ಟ ಶಕ್ತಿಗಳ ಕೈವಾಡವಿದೆಯೋ ಅಥವಾ ಅದ್ಯಾವ ರಾಜಕೀಯ ಹಿತಾಸಕ್ತಿ ಅಡಗಿದೆಯೋ ಗೊತ್ತಿಲ್ಲ. ಆದ್ರೆ ಈ ಬಗ್ಗೆ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ಮಾತ್ರ ಬಿಜೆಪಿಯ ತಲೆ ಬೊಟ್ಟು ಮಾಡ್ತಿದೆ.
ಈ ತರ ಎಲ್ಲಾ ಚಟುವಟಿಕೆಗಳ ಹಿಂದೆ ಬಿಜೆಪಿಯವರ ಕೈವಾಡ ಇರುತ್ತೆ, ಇಷ್ಟು ತಿಳ್ಕೊಳ್ಳಿ ದಯಮಾಡಿ. ನೀವು ಎಲ್ಲಿ ಬೇಕಾದ್ರೂ ಹಿಂದೆ ಯಾವ್ದೋ ಒಂದು ಇನ್ಸಿಡೆಂಟ್ ಅಲ್ಲಿ ಎನ್ಕ್ವೈರಿ ಮಾಡಿದಾಗ ಬಿಜೆಪಿಯವರು ಈ ತರದ ಕಳಿಸಿ ಘೋಷಣೆ ಮಾಡಿರ್ತಕ್ಕಂಥದ್ದು ಸಹ ಪ್ರೂವ್ ಆಗಿದೆ. ಅದ್ಯಾವ್ದೋ ನಂಗೆ ಡೇಟು ಇದು ಗೊತ್ತಿಲ್ಲ ಕರೆಕ್ಟ್ ಆಗಿ.
ಕೇಳಿದ್ರಲ್ವಾ ಸಚಿವ ಚಲುವರಾಯಸ್ವಾಮಿ ಅವರು ಹೇಳೋದನ್ನ? ಈ ತರ ಎಲ್ಲಾ ಚಟುವಟಿಕೆಗಳ ಹಿಂದೆ ಬಿಜೆಪಿ ಕೈವಾಡ ಇರುತ್ತಂತೆ. ಆದ್ರೆ ಕಾಂಗ್ರೆಸ್ ನಾಯಕರ ಈ ಆರೋಪದ ಬಗ್ಗೆ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೊಟ್ಟ ತಿರುಗೇಟು ಹೇಗಿತ್ತು ಗೊತ್ತಾ?
ಇವ್ರು ಏನ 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 ಅದನ್ನು ಬಜರಂಗ ದಳದ ಮ್ಯಾಗ ಹಾಕೋರು ಏನ ಅಯೋಗ್ಯ ನನ್ನ ಮಕ್ಕಳು ಇವರು. ಕಾಂಗ್ರೆಸ್ ಅವರು ಬಜರಂಗ ದಳದವ್ರು ಇದ್ದರು, ಅದು ಕುಮ್ಮಕ್ಕಿದೆ ಅನ್ನೋ ಪೈಕಿ ಇವರು. ಖರ್ಗೆ ಅವ್ರದ್ದು ಏನಿತ್ತು ಸ್ಟೇಟ್ಮೆಂಟ್ ಹಿಂಗೆ ನೋಡ್ರಿ. ನಾ ಖರ್ಗೆ ಅವ್ರಿಗೆ ಹೇಳಿದೆ ಅವತ್ತು, ರಾಜಕಾರಣ ಮಾಡೋದು ಮಾಡ್ರಿ, ದೇಶದ ಜೋಡ ಛಲ. ಮುಖ್ಯಮಂತ್ರಿಗಳು ಇದ್ರಲ್ಲಿ siddaramaiah ನವರು. ರಾಜಕಾರಣ ಬೇರೆ, ದೇಶದ ಬಂದಾಗ ಎಲ್ಲರೂ ಒಂದಾಗ್ಬೇಕು. ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜನತಾದಳ ಇರಲಿ, ಯಾವುದೇ ನಮ್ಮ ದೇಶ ಮುಖ್ಯ. ನಿಮ್ಮ ಬರೀ ವೋಟ್ ಬ್ಯಾಂಕ್ ಸಲುವಾಗಿ ಒಂದೇ ಕೋಮಿಗೆ ಹಂಗಾದ್ರೆ ನಾಳೆ ಲೋಕಸಭಾದಾಗ ಹಿಂದೂಗಳೆಲ್ಲ ನಮಗೆ ಹಾಕ್ತಾರೆ, ಸಾವಿರದ ಅಟ್ಟೆ ಹೊಟ್ಟು ತುಂಬ್ಕೊಂಡ್ರಿ.
ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಯತ್ನಾಳ್ ಮಾತುಗಳಲ್ಲಿ ದೇಶದ ವಿಷಯ ಬಂದಾಗ ಕಾಂಗ್ರೆಸ್ ಬಿಜೆಪಿ ಅಂತ ನೋಡದೆ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಬೇಕು ಅಂತಾರೆ. ಅದೇ ರೀತಿ ಬಹುಸಂಖ್ಯಾತ ಹಿಂದೂಗಳು ಬಿಜೆಪಿ ಬೆನ್ನಿಗೆ ನಿಲ್ತಾರೆ, ಅಲ್ಪಸಂಖ್ಯಾತರ ಓಟುಗಳನ್ನ ಮಾತ್ರ ತಗೊಂಡು ಕಾಂಗ್ರೆಸ್ ಸೋಲುತ್ತೆ ಅಂತಾನು ಹೇಳ್ತಿದ್ದಾರೆ. ಅಂದ್ರೆ ಬಹುಸಂಖ್ಯಾತ ಹಿಂದೂಗಳನ್ನ ಬಿಜೆಪಿ ಅತ್ತ ತಿರುಗಿಸಿಕೊಳ್ಳೋ ತಂತ್ರಗಾರಿಕೆ ಅಡಗಿದೆ. ಇತ್ತ ಬೆಂಗಳೂರಿನ ಬಾಂಬ್ ಸ್ಫೋಟದ ಬಗ್ಗೆ ರಿಯಾಕ್ಟ್ ಮಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದಕ್ಕೆ ನೇರ ಕಾರಣ ಸಿಎಂ siddaramaiah ಅಂತೇಳಿ ಆರೋಪಿಸಿದ್ದಾರೆ.
ಇದಕ್ಕೆ ನೇರವಾಗಿ siddaramaiah ನವರೇ ಕಾರಣ. ಆದ್ರೆ ಇವರು ಸ್ಟೇಟ್ಮೆಂಟ್ ಕೊಡುವಂತಹ ರೀತಿ, ಇವ್ರ ಕ್ಯಾಶುವಲ್ ಅಪ್ರೋಚು ಇದೆಲ್ಲ ನೋಡಿದ್ರೆ ಅವರಿಗೆ, ಅಂದ್ರೆ ಉಗ್ರವಾದಿಗಳಿಗೆ, ಮೂಲಭೂತವಾದಿಗಳಿಗೆ ಕರ್ನಾಟಕ ಒಂದು ಸ್ವರ್ಗ ಅಂತ ಅನಿಸ್ತಾ ಇದೆ. This is the best place to attack. ಇಲ್ಲಿವರೆಗೆ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ, almost eighty ninety percent terrorist activity ಕಳೆದ ಹತ್ತು ವರ್ಷದೊಳಗೆ ಕಮ್ಮಿ ಆಗಿದೆ. ಆದ್ರೆ ಈಗ ಅವ್ರಿಗೆ ಅನ್ನಿಸ್ತಾ ಇದೆ this is the safe place. ಈ ಸೇಫ್ ಹೆವೆನ್ ಅನ್ನ ನಿರ್ಮಾಣ ಮಾಡೋದನ್ನ Siddaramaiah, Mister Siddaramaiah, you stop it.
Joshi ಸಾಹೇಬ್ರು ಹೇಳೋ ಪ್ರಕಾರ ರಾಜ್ಯದಲ್ಲಿ ಟೆರರ್ ಆಕ್ಟಿವಿಟಿ ನಡೆಯೋಕೆ ಸಿಎಂ siddaramaiah ನವರೇ ಕಾರಣವಂತೆ. ಹಾಗಾದ್ರೆ ಈ ಹಿಂದೆ ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವೇ ಇತ್ತಲ್ವಾ? ಹಾಗಾದ್ರೆ ಆಗ ರಾಜ್ಯದಲ್ಲಿ ಸೆಕ್ಯೂರಿಟಿ ವೀಕ್ ಆಗಿತ್ತಾ? ಅವತ್ತಿನ C M Basavaraj Bommai weak C M ಆಗಿದ್ರ? ಅದಕ್ಕೆ ನೇರ ಕಾರಣ ಬೊಮ್ಮಾಯಿ ಆಗಿದ್ರ ಅಂತ ಕೇಳಬೇಕಾಗುತ್ತೆ. ಅಷ್ಟೇ ಅಲ್ಲ, ದೇಶದಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ, ರಾ ಮತ್ತು ಎನ್ಐಎ ಇವೆಲ್ಲ ಏನ್ ಮಾಡ್ತಿವೆ? ಕರ್ನಾಟಕ ಭಾರತ ದೇಶದಲ್ಲೇ ಇದೆಯಲ್ವಾ? ಕೇಂದ್ರದಲ್ಲಿ ಮೋದಿ ಸರ್ಕಾರವಿದ್ದಾಗ ಕರ್ನಾಟಕದಲ್ಲಿ ಟೆರರ್ ಆಕ್ಟಿವಿಟಿ ನಡೆಯುತ್ತಿದೆ ಅನ್ನೋ ಮಾಹಿತಿ ಐಬಿ, ರಾ ಮತ್ತು ಎನ್ಐಎ ಕಣ್ತಪ್ಪಿದ್ದೇಗೆ? ಹಾಗಾದ್ರೆ ಈ ತನಿಖಾ ಸಂಸ್ಥೆಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಇವು ಸ್ವಾಯತ್ತ ಸಂಸ್ಥೆಗಳು ಅಂತ ಹೇಳಿದ್ರು ಕೇಂದ್ರ ಸರ್ಕಾರದ ನಿಯಂತ್ರಣವಂತೂ ಖಂಡಿತ ಇದ್ದೇ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಇಂಥ ದುಷ್ಕೃತ್ಯಗಳು ನಡೆಯೋಕೆ ನೇರವಾಗಿ ಕೇಂದ್ರ ಸರ್ಕಾರವೇ ಕಾರಣ ಅಂತ ಹೇಳೋಕಾಗುತ್ತಾ?
ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ಪುಲ್ವಾಮಾ ಉಗ್ರರ ದಾಳಿ ನಡೆದು ನಲವತ್ತು ಯೋಧರು ಹುತಾತ್ಮರಾದ್ರು. ಆಗ ಕೇಂದ್ರದಲ್ಲಿ ಮೋದಿ ಸರ್ಕಾರ ಇತ್ತಲ್ವಾ? ಆ ಘಟನೆ ನಡೆಯೋಕೆ ಮೋದಿ ಸರ್ಕಾರವೇ ನೇರ ಕಾರಣ ಅಂತ ಹೇಳ್ತಾರ ಜೋಶಿ ಸಾಹೇಬ್ರು ಅಂತೇಳಿ ರಾಜ್ಯದ ಜನ ಬಿಜೆಪಿಗರಿಗೆ ಪ್ರಶ್ನೆ ಕೇಳ್ತಿದ್ದಾರೆ. ಈ ಬಗ್ಗೆ ಸಿಎಂ siddaramaiah reaction ಕೂಡ ಇದೇ ರೀತಿಯಾಗಿತ್ತು.
ಬಿಜೆಪಿ ಆರೋಪ ಮಾಡ್ತಾರೆ, ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಸ್ಟೇಟ್ ಅಲ್ಲಿ, ಕಂಟಿನ್ಯೂಸ್ ಒಂದಾದ್ಮೇಲೆ ಒಂದು ನಡೀತಿದೆ ಅಂತ. ಏನ್ ಹೆಂಗೆ ರೆಸ್ಪಾನ್ಸ್?
ಈಗ ಅವ್ರ ಕಾಲದಲ್ಲಿ ಆಗಿತ್ತಲ್ಲ, ಏನ ಏನಾಗಿ ಏನು ಅವ್ರ ಕಾಲದಲ್ಲಿ ಸೆಕ್ಯೂರಿಟಿ ಫೇಲ್ ಆಗಿತ್ತಾ? ಹಾಂ, ಹಾಗಾದರೆ I B, ರಾ, ಆಮೇಲೆ I N A ಎಲ್ಲ ಇರೋದು ಇಲ್ಲೇ ಇರೋದಲ್ವ? ಹಾಂ, ಅವ್ರ ಫೇಲ್ಯೂರ್ ಇರಬೇಕಲ್ಲ ಹಾಗಾದ್ರೆ. ಅವ್ರ ಫೇಲ್ಯೂರ್ ಇರ್ಬೇಕಲ್ವೇನ್ರಿ? ಅವೆಲ್ಲ ಯಾರ ಕೈನಲ್ಲಿರೋದು? ಹಾಂ, I B ಯಾರ ಕೈನಲ್ಲಿರೋದು ರೀ? ಸೆಂಟ್ರಲ್. ಮತ್ತು ಅವ್ರ ಫೇಲ್ಯೂರ್ ಅಲ್ವಾ? Not A failure ಅನ್ನೋದಕ್ಕಿಂತ ಮುಂಚಿತವಾಗಿ ಯಾಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಎತ್ತು ಏನು ಕಾರಣ ಏನು, ಇವೆಲ್ಲ ಇನ್ವೆಸ್ಟಿಗೇಷನ್ is ನಡೀತಾ ಇದೆ. Investigation is in progress.
B J P ನಾಯಕರ ಈ ಆರೋಪಗಳನ್ನು ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಲಾಭ ಪಡೆದುಕೊಳ್ಳುವ ರಣತಂತ್ರ ಹೆಣೆಯುತ್ತಿದೆ ಅನ್ನೋದು. ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳನ್ನ ಕೆರಳಿಸಿ ಬಿಜೆಪಿ ಮತ್ತೆ ಕೇಂದ್ರದಲ್ಲಿ ಗದ್ದುಗೆ ಹಿಡಿಯೋಕೆ ಪ್ಲಾನ್ ಮಾಡಿರೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಇನ್ನ ಜಾತಿ ಗಣತಿ ವರದಿ ಬಗ್ಗೆ ರಿಯಾಕ್ಟ್ ಮಾಡಿರೋ ಮಾಜಿ ಸಚಿವ ks eshwarappa ನೇರವಾಗಿ ಸಿದ್ದರಾಮಯ್ಯನವರನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಜೊತೆಗೆ ಈಶ್ವರಪ್ಪನವರ ಪ್ರತಿ ಮಾತಲ್ಲೂ ಬಹುಸಂಖ್ಯಾತ ಹಿಂದೂಗಳನ್ನ ಓಲೈಸಿ ಕಾಂಗ್ರೆಸ್ಗೆ ಮುಸ್ಲಿಂ ಪಕ್ಷ ಅನ್ನೋ ಪಟ್ಟ ಕಟ್ಟಲು ಮುಂದಾಗಿರೋದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ.
ಈ ಬಾರಿ ಕೊನೆ ಚುನಾವಣೆ ಅಂತ ಸ್ಪಷ್ಟ ಹೇಳಿದ್ದಾರೆ. ಚುನಾವಣೆ ನಾನು ನಿಲ್ಲಲ್ಲ ಅಂತಂದಾಗ ನಾನು ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಮಾಡೋದಕ್ಕೋಸ್ಕರ ಈ ಜಾತಿ ಜನಗಣತಿ ರಿಪೋರ್ಟ್ ತಗೊಂಡಿದ್ದೇನೆ. ಅವ್ರಿಗೆ ತಾಕತ್ತಿದ್ರೆ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಲಿ, ವಿಧಾನಮಂಡಲ ಚರ್ಚೆಗೆ ಬಿಡಲಿ. ಕಾಂಗ್ರೆಸ್ನವರು ಹೆಂಗೆ ಬಡದಾಡ್ತಾರೆ ನೋಡುವಂತ್ರಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜಾತಿಗೆ ಬೆಂಕಿ ಹಚ್ಚಂತ ವ್ಯವಸ್ಥೆನ ಸಿದ್ದರಾಮಯ್ಯನವರು ಮಾಡಿದ್ರು. ಇಡೀ ಸಮಾಜ, ಹಿಂದೂ ಸಮಾಜ ಇವತ್ತು ರಾಜ್ಯದಲ್ಲಿ ಒಂದಾಗ್ತಾ ಇದೆ. ಇವರು ಮೂಲೆ ತಳ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಮೂಲೆ ತಳ್ತಾ ಇರೋಂಥ ಸಂದರ್ಭದಲ್ಲಿ ಹಿಂದುಳಿದವರು ಬೇರೆ, ಲಿಂಗಾಯತರು ಬೇರೆ, ಒಕ್ಕಲಿಗರು ಬೇರೆ, ಈ ರೀತಿ ಬೇರೆ ಬೇರೆ ಮಾಡೋಂಥ ಕುತಂತ್ರ ರಾಜಕಾರಣ ಇದೆಯಲ್ಲ, ಇದು ಕಾಂಗ್ರೆಸ್ನವ್ರು ಮಾಡಿರೋಂಥ ಕುತಂತ್ರ politics. ಅದು ಕಾಂಗ್ರೆಸ್ನವ್ರು ಎಲ್ಲರೂ ಅಲ್ಲ, ನೇರ siddaramaiah ಮಾಡೋಂಥ ಕುತಂತ್ರ ರಾಜಕಾರಣ. ಇದನ್ನು ರಾಜ್ಯದ ಜನ ಗುರುತಿಸಿದ್ದಾರೆ. ಈಗ ನಾಳೆ ಚುನಾವಣೆಯಲ್ಲಿ ಇಡೀ ಹಿಂದೂ ಸಮಾಜ ಒಟ್ಟಾಗಿರುತ್ತೆ. ಮುಸಲ್ಮಾನರ ಪರ ಅವರು ಇರ್ತಾರೆ, ಹಿಂದೂಗಳ ಪರ ಬಿಜೆಪಿಗೆ ಬರ್ತಾರೆ.
ಹಾಗಾದ್ರೆ ಜಾತಿ ಗಣತಿ ವರದಿಯನ್ನ ಅನುಷ್ಠಾನಕ್ಕೆ ತರೋದೇ siddaramaiah ಮಾಡ್ತಿರೋ ಅತಿ ದೊಡ್ಡ ತಪ್ಪ. ಕುರುಬ ಸಮುದಾಯವನ್ನ ಪ್ರತಿನಿಧಿಸುವ ಈಶ್ವರಪ್ಪ ಹಿಂದುಳಿದ ವರ್ಗಗಳ ವಿರೋಧಿನ? ಹಿಂದೂ ಪರ ಅನ್ನೋದು ಬಿಟ್ರೆ ಇವರಿಗೆ ದಲಿತ, ಹಿಂದುಳಿದ ವರ್ಗಗಳ ಮತಗಳು ಬೇಡವಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಕೇವಲ ಒಕ್ಕಲಿಗ ಲಿಂಗಾಯತರಿಗೆ ಅನುಕೂಲ ಮಾಡಿಕೊಡಲು ಹೋಗಿ ಕುರುಬ ಸಮುದಾಯದ ವಿರೋಧವನ್ನು ಕಟ್ಟಿಕೊಂಡ್ರ ಈಶ್ವರಪ್ಪ. ಕುರುಬ ಸಮುದಾಯವಷ್ಟೇ ಅಲ್ಲ, ಜಾತಿ ಗಣತಿ ಅನುಷ್ಠಾನಕ್ಕೆ ಬಂದ್ರೆ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳ ಏಳಿಗೆ ಸಾಧ್ಯವಾಗುತ್ತೆ. ಹೀಗಾಗಿ ಈಶ್ವರಪ್ಪ ಮತ್ತು ಕೆಲ ಒಕ್ಕಲಿಗ ಹಾಗೂ ಲಿಂಗಾಯತ ನಾಯಕರು ಜಾತಿ ಗಣತಿಯನ್ನ ವಿರೋಧಿಸಿ ಹಿಂದೂಗಳಲ್ಲಿ ಕೆಳ, ಮಧ್ಯಮ ಮತ್ತು ಹಿಂದುಳಿದ ಸಮುದಾಯಗಳ ವಿರೋಧ ಕಟ್ಟಿಕೊಳ್ತಿದ್ದಾರೆ. ಲೋಕಸಭಾ ಚುನಾವಣೆಗೆ ಇನ್ನು ಕೆಲವೇ ವಾರಗಳು ಬಾಕಿ ಇರೋ ಟೈಮಲ್ಲಿ ಹಿಂದೂ ಮುಸ್ಲಿಂ, ಹಿಂದೂಸ್ತಾನ ಪಾಕಿಸ್ತಾನದ ವಿಷಯಗಳು ಹೆಚ್ಚು ಸುದ್ದಿಯಾಗ್ತಿರೋದ್ಯಾಕೆ? ಬಾಂಬ್ ಬ್ಲಾಸ್ಟ್ ಪ್ರಕರಣ ಸದ್ದು ಮಾಡಿದ್ದೇಕೆ? ಅದು ಕೂಡ ರಾಮನ ಹೆಸರಿರೋ ರಾಮೇಶ್ವರಂ ಕೆಫೆ ಮೇಲೆಯೇ ಬಾಂಬ್ ದಾಳಿಯಾಗಿದ್ದು ಯಾಕೆ? ಅದು ಕೂಡ ಶುಕ್ರವಾರವೇ ಬಾಂಬ್ ದಾಳಿ ನಡೆದಿದ್ದಕ್ಕೆ? ಈ ಘಟನೆಗಳಿಂದ ಯಾರಿಗೆ ಲಾಭ? ಯಾವ ರಾಜಕೀಯ ಪಕ್ಷಕ್ಕೆ ಲಾಭ?
ಇದರ ಹಿಂದಿರೋ ಕಾಣದ ಕೈಗಳು ಯಾವುವು ಅನ್ನೋ ಅನುಮಾನ ಇದೀಗ ದಟ್ಟವಾಗಿ ಎದ್ದು ಕಾಣ್ತಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.